ಬಿಸಿ ರೋಡಿನಲ್ಲಿ ನೂತನವಾಗಿ ನಿರ್ಮಾಣಗೊಂಡ ಕೃಷಿಕ ಸಮಾಜ ಭವನದ ಉದ್ಘಾಟನೆ ಸೆ. 1ರಂದು ನಡೆಯಲಿದೆ. ಬಿಸಿ ರೋಡಿನಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಈ ಬಗ್ಗೆ ಮಾಹಿತಿ ನೀಡಿದ bantwala ತಾಲೂಕು ಕೃಷಿಕ ಸಮಾಜದ ಅಧ್ಯಕ್ಷ ಪದ್ಮರಾಜ ಬಳ್ಳಾಲ ಅವರು, ಕೃಷಿಕ ಸಮಾಜ ಭವನದ ಉದ್ಘಾಟನೆಯನ್ನು ಕೃಷಿ ಸಚಿವ ಚಲುವರಾಯಸ್ವಾಮಿ ನೆರವೇರಿಸಲಿದ್ದಾರೆ. ಉದ್ಘಾಟನೆಯ ಬಳಿಕ ಬಿಸಿ ರೋಡಿನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಸಭಾ ಕಾರ್ಯಕ್ರಮ ನಡೆಯಲಿದೆ ಎಂದರು.
ಒಂದು ಹಂತದವರೆಗೆ ಮಾಡದೆ ನಿವೃತ್ತಿಲ್ಲ ಎಂಬ ಕಾರಣಕ್ಕೆ ಎಲ್ಲ ಸದಸ್ಯರ, ವಿಶೇಷವಾಗಿ ನಮ್ಮ ರಾಜ್ಯ ಪ್ರತಿನಿಧಿಯಾದ ಪದ್ಮನಾಭ ರೈಗಳ ಮುತುವರ್ಜಿಯಲ್ಲಿ ರಾಜ್ಯ ಕೃಷಿಕ ಸಮಾಜದಿಂದ ನಮಗೆ ಈಗಾಗಲೇ ಒಂದು 27.5 ಲಕ್ಷ ನಮಗೆ ಬಂದಿದೆ. ಅದು ಬಿಟ್ಟರೆ ಬೇರೆ ಯಾವುದೇ ನಮಗೆ ಸರ್ಕಾರದಿಂದಾಗಲಿ ಅಥವಾ ಇನ್ನಿತರ ಯಾವುದೇ ಮೂಲದಿಂದ ನಮಗೆ ಇವರಿಗೆ ಏನು ಬಂದಿಲ್ಲ. ಆದರೂ ನಮ್ಮೆಲ್ಲರ ಒಂದು ಸಹಕಾರ, ಸದಸ್ಯರ ಸಹಕಾರದಿಂದ ಈವರೆಗಿನ ಕಾಮಗಾರಿ ಈ ಹಂತದವರೆಗೆ ಬಂದಿದೆ. ನಾಡ್ದು ನಡೆಯುವಂತಹ ಈ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ರಾಜ್ಯ ಕೃಷಿ ಮಂತ್ರಿಗಳು ಹಾಗೂ ಈ ಕೃಷಿಕ ಸಮಾಜದ ರಾಜ್ಯ ಅಧ್ಯಕ್ಷರು ಆದಂತಹ ಚಲುವರಾಯಸ್ವಾಮಿ, ಅದೇ ರೀತಿ ನಮ್ಮ ಊರಿನ ಶಾಸಕರು, ಪ್ರಸ್ತುತ ವಿಧಾನಸಭಾಧ್ಯಕ್ಷರಾದ UT Khader ಹಾಗೂ ಅನೇಕ ನಮ್ಮ ಜಿಲ್ಲಾ ಮಂತ್ರಿಗಳಾದ ದಿನೇಶ್ ಗುಂಡೂರಾವ್, ಈ ರೀತಿ ಎಲ್ಲ ನಿಮ್ಮಲ್ಲಿ ಈಗಾಗಲೇ ಕಾಗದವನ್ನು ಕೊಟ್ಟಿದ್ದೇನೆ, ಬರುವವರಿದ್ದಾರೆ.
ಕರ್ನಾಟಕ ಪ್ರದೇಶ ಕೃಷಿಕ ಸಮಾಜ ಅದು 1940ರಲ್ಲಿ ನೋಂದಾವಣೆಯಾಗಿ ಬಸವರಾಜೇಶ್ವರಿ ಅಮ್ಮನವರು ಅವರ ಒಂದು ಮುತುವರ್ಜಿಯಲ್ಲಿ ಇವತ್ತು ಬಹಳಷ್ಟು ದೊಡ್ಡ ಒಂದು ಸಂಸ್ಥೆಯಾಗಿ ಬೆಳೆದಿದೆ. ಕರ್ನಾಟಕದಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ಇದರ ಜಿಲ್ಲಾ ಸಮಿತಿಗಳು ಮತ್ತು ಜಿಲ್ಲಾ ಸಮಿತಿಗಳ ಕೆಳಗೆ ತಾಲೂಕು ಸಮಿತಿಗಳು ಕಾರ್ಯನಿರ್ವಹಿಸ್ತಾ ಇವೆ. ಸಾಮಾನ್ಯವಾಗಿ ಇದು ನಮ್ಮ dakshinakannada ಜಿಲ್ಲೆ ಅಥವಾ udupi ಇಲ್ಲೆಲ್ಲ ಹೆಚ್ಚು ಪ್ರಚಲಿತದಲ್ಲಿಲ್ಲ. ಯಾಕಂದರೆ ಇದಕ್ಕೆ ಹಣಕಾಸಿನ ಯಾವುದೇ ಒಂದು ಸರ್ಕಾರದ ಹಣಕಾಸಿನ ವ್ಯವಸ್ಥೆ ಇಲ್ಲ. ಆದರೆ ಇದು ಸರ್ಕಾರ ಮತ್ತು ಕೃಷಿಕರ ನಡುವೆ ಒಂದು ಕೊಂಡಿಯಂತಿರುವಂಥ ಏಕೈಕ ಸಂಸ್ಥೆ ಅಂದರೆ ಪ್ರದೇಶ ಕೃಷಿಕ ಸಮಾಜ, ಕರ್ನಾಟಕ ಪ್ರದೇಶ ಕೃಷಿಕ ಸಮಾಜ. ಅದೇ ರೀತಿ ತಾಲೂಕು ಕೃಷಿಕ ಸಮಾಜ. ತಾಲೂಕು ಕೃಷಿಕ ಸಮಾಜದ ಸದಸ್ಯರು ಯಾವ ರೀತಿ ಜಿಲ್ಲೆಯಲ್ಲಿ ಮತ್ತು ರಾಜ್ಯದಲ್ಲಿ ರಾಜ್ಯ ಪ್ರತಿನಿಧಿಗಳ ಕೆಲಸ ಮಾಡೋದಂದರೆ, ನಮ್ಮ ಈ ಒಂದು ರೈತರಿಗೆ ನಮ್ಮ.